ಯಾರಿಗೆ ಅದು ಗಂಡ ಇಲ್ಲ ಅನ್ನೋ ಪರಿಸ್ಥಿತಿ ಯಾವ ಹೆಣ್ಣು ಅರ್ಸ್ಕೊಳಕ್ಕಾಗಲ್ಲ ಸರ್. ಅವನು ಕುಂಟನೇ ಆಗಲಿ, ಕುರುಡನೇ ಆಗಲಿ, ಎಂಥವನೇ ಆಗಲಿ, ಗಂಡ ಅನ್ನೋನೊಬ್ಬರು ಇರಬೇಕು. ಒಂದು ನಾಲ್ಕೈದು ಮಾತುಗಳು ಹೇಳಿದ್ರು, ಯಾರ ಹಂಗಲ್ಲೂ ಬದುಕಬೇಡ, ಯಾರ ಹತ್ರನೂ ಒಂದು ರೂಪಾಯಿ ಕೇಳಬೇಡ, ನೀನು ಬದುಕ್ತೀಯಾ, ನೀನು ನನಗೆ ಗೊತ್ತು, ನಾನು ಸತ್ರು ನೀನು ಸಾಯಬಾರ್ದು, ನಿನಗೇನು ಆಗಬಾರ್ದು, ನಿನ್ನ ಮಗನ ಒಂದು ಬದುಕು ಕಟ್ಟುತ್ತೀಯ. ಏನೋ ಒಂದು ಒಂದು ಹೊಟ್ಟೆ ಜೀವನಕ್ಕೆ ಎಲ್ಲ ಮಾಡೋದೆಲ್ಲ ಹೊಟ್ಟೆ ಜೀವನಕ್ಕೆ. ಆ ನೋವು ಇದ್ದರೂ ನಮ್ಮನ್ನ ಸ್ಟ್ರಾಂಗ್ ಮಾಡುತ್ತೆ. ನನಗೂ ತಂದೆ ಇಲ್ಲದೆ ನಾವು ನೋವು ಅನುಭವಿಸಿದ್ದೀವಿ, ಅದೇ ಕಷ್ಟ ನನ್ನ ಮಗಂಗೆ ಅನುಭವಿಸೋಕೆ ನಾನು ಬಿಡಲ್ಲ.
ನೂರೊಂದು ನೂರೊಂದು ನೆನಪು.
ಅಪ್ರತಿಮ ಕಲಾವಿದನ ಕ ಕಳ್ಕೊಂಡಿದ್ದು. ಬಟ್ ನನಗೊಂದು ಬೇಜಾರೇನು ಗೊತ್ತಮ್ಮ, ನೀವು ನಿಮ್ಮ ದುಃಖದಲ್ಲಿದ್ದೀರಾ, ನೀವು ನಿಮ್ಮ ನೋವಿನಲ್ಲಿದ್ದೀರಾ, ನೀವು ನಿಮ್ಮ ಸಂಕಟದಲ್ಲಿದ್ದೀರಾ, ನಿಮ್ಮ ಕುಟುಂಬ ಒಂದು ದುಃಖದಲ್ಲಿದೆ. ಎಷ್ಟು ವಿಕೃತಿ ಮೆರೀತಾರೆ ಕೆಲವು ಜನಗಳು ಅಂದರೆ, ರವಿ ಅವರು ಇನ್ನೂ ಜೀವಂತವಾಗಿದ್ದಾರೆ, ಅವ್ರ ಡೆತ್ ಡಿಕ್ಲೇರೇ ಆಗಿಲ್ಲ, ಅಷ್ಟು ಬೇಗಲೇ ಅವ್ರು ತೀರೋದ್ರು ಅಂತ ನ್ಯೂಸು.
ಹ್ಞೂ ಸರ್, ನನಗೆ ಎಷ್ಟು ಬೇಜಾರಾಯಿತು ಅಂದರೆ ಅವತ್ತು ಸುಮ್ಮನೆ ಅವರು ಇನ್ನೂ ತೀರೋಗಿದ್ದಾರೆ ಅಂತಲೇ ನಂಗೆ ಗೊತ್ತಾಗಲ್ಲ. ಹನ್ನೆರಡು ಗಂಟೆಗೆ ಫೇಸ್ಬುಕ್ ಓಪನ್ ಮಾಡ್ತೀನಿ, ಸುಮ್ಮನೆ ಕೂತಿದ್ನಲ್ಲ, ಓಪನ್ ಮಾಡ್ತೀನಿ. ಅವರು ಹೇಳಿದ್ರು, ಡಾಕ್ಟ್ರ್ ಹೇಳಿದ್ದೆ ಒಂದು ಗಂಟೆಗೆ, ನಮಗೆ ಒಂದೂವರೆ ಒಂದು ಗಂಟೆಗೆ ಇನ್ನು ಆಗಲ್ಲ ಅಂತ, ಇನ್ನು ಆಗಲ್ಲ ಅವರು, ಇನ್ನು ಅಂಗಾಂಗ ವೈಫಲ್ಯ ಆಗಿದೆ ಅಂತ. ಅಷ್ಟೊತ್ತಿಗೆ ಸೀತಾರಾಮ್ ಸರ್ ಬಂದರು, ಗುರು ಸಾರು, ಗುರು ಸರ್ನ ತುಂಬ ನೆನೆಸ್ಕೋತೀನಿ ಸರ್.
ಯಾರು ನಮ್ಮ ಯಾವ ಗುರು ಅವರು?
ಮುದ್ರಲ್ಲಿ, ಗುರು ಮುದ್ರಲ್ಲಿ ಸರ್ ಸರು ಫುಲ್ಲು ಕೊನೆ ತನಕ ಅವ್ರನ್ನ ಟಿ ರವಿ ಅವ್ರನ್ನ ನಾನು ಆ ಥರ ಹೇಳೋಕ್ಕಾಗಲ್ಲ, ವಾಪಸ್ ಮನೆಗೆ ಕಳಿಸು ಗಂಟ ಅವ್ರ ಜೊತೇಲೇ ಬೆನ್ಗಾವಲಾಗಿ ನಿಂತ್ಕೊಂಡ್ರು ಸರ್.
ಗುರು ಮುದ್ರಳ್ಳಿಯವರು. ಓಕೆ.
ಯಾರು ಮಾಡ್ತಾರೆ ಈ ಕಾಲದಲ್ಲಿ. ಆಮೇಲೆ ನಂದಿನಿ ಮೇಡಮು ಬಂದರು. ಪಾಪ ನಂದಿನಿ ಮೇಡಮ್ನ ನಂದು ನಂದು ಅಂತಲೇ ಕರಿತಿದ್ರು. ಒಳ್ಳೆ ಫ್ರೆಂಡ್ಶಿಪ್ಪು. ಅವ್ರ ಬಗ್ಗೆ ತುಂಬ ಹೇಳೋರು ರವಿಯವ್ರು ಬಂದು, ಏನಂತ ಇದು ಪದಬಂಧ, ಏನು ಬುದ್ಧಿವಂತೆ ಅವರು, ಎಷ್ಟು ಚೆನ್ನಾಗಿ ಪದಬಂಧ ಮಾಡ್ತಾರೆ, ಬರೀತಾರೆ. ಇಬ್ಬರು ಪೇಪರ್ ಇಟ್ಕೊಂಡು ಶೂಟಿಂಗ್ ಟೈಮಲ್ಲಿ ಅದಕ್ಕೆ ಜಗಳ ಆಡ್ತೀವಿ. ಒಳ್ಳೆ ಬುದ್ಧಿವಂತೆ, ಎಷ್ಟು ಚೆನ್ನಾಗಿ ನಟನೆ ಮಾಡ್ತಾರೆ. ನನಗೆ ಅವ್ರು ತುಂಬ, ಅವ್ರ ನಟನೆ ತುಂಬ ಗೌರವಿಸ್ತೀನಿ. ನಮ್ಮ ಮದುವೆಗೆಲ್ಲ ಬಂದಿದ್ದಾರೆ ಸರ್ ಅವರು. ತುಂಬ ಒಳ್ಳೆ ಫ್ರೆಂಡ್ಶಿಪ್ಪು, ಒಳ್ಳೆ ಹೊಸ ಹೆಂಗೆ ಅಂದರೆ ಏನಂದು ನಂದು ಅಂದ್ಕೊಂಡು ಅಂತ. ಅವರು ಅಷ್ಟೇ, ನನ್ನ ಸಾಯ್ಬೇಕಾದ್ರೆ ಮಾಲ್ತಿ ಸುಮ್ಮನಿರು, ಸಮಾಧಾನ ಮಾಡ್ಕೊ, ಏನಾಗಲ್ಲ, ಬದುಕು. ಹ್ಞೂ
ಇಲ್ಲ, ಅವರು ಅವ್ರ ಫೇಸ್ಬುಕ್ಕಲ್ಲಿ ತುಂಬ ಒಂದು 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 ಪೋಸ್ಟ್ನ ಬೇಜಾರು ಮಾಡ್ಕೊಂಡು ಹಾಕಿದರು, ಅವ್ರು ಇನ್ನೂ ಜೀವಂತವಾಗಿರ್ಬೇಕಾದನ್ನ ದಯವಿಟ್ಟು ನೀವೇ ಅವ್ರನ್ನ ಸಾಯಿಸ್ಬಿಡ್ಬೇಡಿ.
ಹ್ಞೂ ಹೌದು ಸರ್. ನಾನು ಅವ್ರಿಗೆ ಹೇಳ್ದೆ, ಇದು ಯಾಕೆ ಈ ಥರ ಎಲ್ಲ ಆಗ್ತಾರೆ, ನಂಗೆ ನೋವಾಗ್ತಿದೆ, ಇನ್ನು ಯಾರಿಗೆ ಅದು ಗಂಡ ಇಲ್ಲ ಅನ್ನೋ ಪರಿಸ್ಥಿತಿ ಯಾವ ಹೆಣ್ಣು ಅರ್ಸ್ಕೊಳಕ್ಕಾಗಲ್ಲ ಸರ್. ಅವನು ಕುಂಟನೇ ಆಗಲಿ, ಕುರುಡನೇ ಆಗಲಿ, ಎಂಥವನೇ ಆಗಲಿ, ಗಂಡ ಅನ್ನೋನೊಬ್ಬರು ಇರಬೇಕು.
ಬದುಕಲ್ಲಿ ಅಂದರೆ ಎಷ್ಟೊಂದು ಜನ ಮದುವೆ ಆಗದೆ ಇರೋರು ಬದುಕಿರ್ತಾರೆ, ಸ ಬದುಕನ್ನ ಕಟ್ಕೋತಾರೆ, ಅದೇ ಒಂದು ಲೈಫು ಅಂತಲ್ಲ. ಯಾಕಂದರೆ ನಮ್ದೊಂದು ಬಾಂಧವ್ಯ ಅನ್ನೋದು ಶುರು ಶುರುವಾಗಿ ಹೋಗಿರುತ್ತೆ ಅಲ್ವಾ. ಯಾಕಂದರೆ ನಮ್ಮ ತಂದೆ ತಿಳ್ಕೊಂಡು ಕಳ್ಕೊಂಡು ನಾವು ಅನುಭವಿಸಿರ್ತೀವಿ. ಈ ಕಡೆ ಗಂಡನೂ ಇಲ್ಲ, ಬದುಕು ಎಷ್ಟು ಕತ್ಲೆ ಅನ್ನಿಸ್ಬಿಡ್ತದೆ ಆ ಕ್ಷಣದಲ್ಲಿ. ಯಾಕಂದರೆ ಅವರು ಸಾಯೋ ಕಣ್ಗೆಯಲ್ಲಿ ನಾನು ಅವರು ಎರಡು ತಿಂಗಳು ರಜೆ ಹಾಕ್ಕೊಂಡು ಅವ್ರನ್ನೆಲ್ಲ ಮಗು ಥರ ನೋಡ್ಕೊಂಡಿರ್ತೀವಿ ನಾವಿಬ್ಬರು. ಬೆಳಗ್ಗೆ ಸಂಜೆ ಒಂದು ಮಾತುಗಳು, ಮುಂದಿನ ಜೀವನ ಹೆಂಗೆ, ಅಕಸ್ಮಾತ್ ನಾನು ಸತ್ತೋಗ್ಬಿಟ್ರೆ ಏನೇ ಮಾಡ್ತೀಯ ನೀನು ಜೀವನನ?
ಕೇಳಿದ್ರ ಹಂಗೆ?
ಹಾಂ, ಕೇಳಿದರು ಸರ್, ಏನು ಮಾಡ್ತೀಯ ಜೀವನ? ಒಂದು ನಾಲ್ಕೈದು ಮಾತುಗಳು ಹೇಳಿದ್ರು. ಯಾರ ಹಂಗಲ್ಲೂ ಬದುಕಬೇಡ, ಯಾರ ಹತ್ರನೂ ಒಂದು ರೂಪಾಯಿ ಕೇಳಬೇಡ, ನೀನು ಬದುಕ್ತೀಯಾ, ನೀನು ನನಗೆ ಗೊತ್ತು, ನಾನು ಸತ್ರು ನೀನು ಸಾಯ್ಬಾರ್ದು, ನಿನಗೇನು ಆಗಬಾರ್ದು, ನಿನ್ನ ಮಗನ ಒಂದು ಬದುಕು ಕಟ್ಟುತ್ತೀಯ, ಅದು ಹೇಳಿದ್ರು ಸರ್ ನನಗೆ.
ಸ್ನೇಹಿತರೆ, ಒಂದು ಕೈ ಮುಗಿದು ನಿಮ್ಮ ಎಲ್ಲರ ಹತ್ರನೂ, ಅಂದರೆ ಎಲ್ಲರೂ ಅಂತಲ್ಲ, ಕೆಲವು ಆ ವಿಕೃತ ಮನಸ್ಥಿತಿ ಇರೋರು ಕೇಳ್ಕೊಳ್ಳೋದು, ಸಿ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಲೈಫಲ್ಲಿ ಬೇರೆ ಇರುತ್ತೆ, ಸತ್ಯ ಅಸತ್ಯಗಳು ಬೇರೆ ಇರುತ್ತೆ. ಒಬ್ಬ ವ್ಯಕ್ತಿ ಬದುಕಿರ್ಬೇಕಾದ್ರೆ ನಾನು ಅದನ್ನು ಮೊದಲು ಪೋಸ್ಟ್ ಮಾಡಿದೆ, ನನ್ನಲ್ಲೇ ಮೊದಲು, ನಮ್ಮಲ್ಲೇ ಮೊದಲು ಅಂತ ಬರಬೇಕು ಅನ್ನೋ ಒಂದು ಕೆಟ್ಟ ಅಭ್ಯಾಸಕ್ಕೆ ಅಥವಾ ಕೆಟ್ಟ ಒಂದು ಚಾಳಿಗೆ ಬದುಕಿರೋರನ್ನ ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬೇಗ ಸಾಯಿಸಬೇಡಿ. ಆ್ಯಂಡ್ ಸೆಕೆಂಡ್ ಥಿಂಗ್, ಆ ವ್ಯಕ್ತಿ ಹೋದ ಮೇಲೆ ಆ ಸಂಸಾರದ ಬಗ್ಗೆ ಅಥವಾ ಕುಟುಂಬದ ಬಗ್ಗೆ ದಯಮಾಡಿ ದಯಮಾಡಿ ಯಾರು ಈ ಥರ ಮಾಡ್ತಾರೋ ಅವ್ರಿಗೆ ನಾನು ಹೇಳ್ತಾ ಇರೋದು, ಎಲ್ರಿಗೂ ಅಲ್ಲ. ನೋಡಿ, ಇಲ್ಲಿ ಕಣ್ಣು ಮುಂದೆ ನಾನು ನೋಡ್ತಾ ಇದ್ದೀನಿ, ಸಂಕಟ ಆಗ್ತಿದೆ ನನಗೆ. ಒಬ್ಬರು ಹೋದ್ಮೇಲೆ ಇಲ್ಲ ಸಲ್ಲದು ಅವ್ರ ಬಗ್ಗೆ ನಂದಿನಿಯವರು ಏನೋ ಒಂದು ಪೋಸ್ಟ್ ಮಾಡಿದ್ರೆ ನಂದಿನಿಯವ್ರದ್ದು ರವಿಯವ್ರದ್ದು ವಿಡಿಯೋ ಮಾಡ್ಬಿಟ್ಟು ಹಾಕ್ತೀರಾ?
ಸರ್ ಪಾಪ ಸರ್ ಅವ್ರು ನಂದಿನಿ ಅವರು ತುಂಬ ಒಳ್ಳೆ ವ್ಯಕ್ತಿತ್ವದ ವ್ಯಕ್ತಿ ಅವರು.
She is a gem of a person ಮಾ.
ಮ ಇನ್ನೊಂದೇನು ಗೊತ್ತಾ ಸರ್, ಅವರು ನನ್ನ ಮದುವೆಗೆ ಬಂದಿದ್ದಾರೆ. ಹಾಂ, ಅವರಿಬ್ಬರು ನನಗೆ ಗೊತ್ತು ಅವ್ರು ಹೇಗೆ ಅಂತ, ನಂದಿನಿ ಮೇಡಮ್ ಹೇಗೆ ಅನ್ನೋ ನನಗೆ ಗೊತ್ತು. ಒಳ್ಳೆ ಫ್ರೆಂಡ್ಶಿಪ್. ನಾನು ಒಂದು ಸ್ವಲ್ಪ ನಂದು ಫ್ಯಾಮಿಲಿ ಮ್ಯಾಟ್ರು ಜಗಳ ಆದಾಗೂ ನಾವು ಮಾತಾಡಿದ್ದೀವಿ, ಅವ್ರ ಜೊತೆ ಹಂಚ್ಕೊಂಡು ನೀವು ಹೇಳಿರೋ ಒಂದು ಸ್ವಲ್ಪ ಅವ್ರಿಗೆ ಅಂತಲೂ ನಾನು ಹೇಳಿದ್ದೀನಿ. ಚಿತ್ರಲೇಖ ಟೈಮಲ್ಲಿ ನಂದಿನಿ ಮೇಡಮ್ಗೆ ಮಾತಾಡಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ನಾವು ಕಾಂಟ್ಯಾಕ್ಟಲ್ಲಿದ್ದೀವಿ. ಹಾಂ,
ಇವತ್ತು ಈ ಇಂಟರ್ವ್ಯೂ ಆಗೋದಕ್ಕೂ ಅವರೇ ಕಾರಣ. ನಂದಿನಿಯವ್ರು ಹೇಳೇ ನೀವು ನನಗೆ ಸಂದರ್ಶನ ಕೊಡ್ತಾ ಇರೋದು.
ಹ್ಞೂ, ಹೌದು ಹೌದು ಸರ್, ಖಂಡಿತವಾಗ್ಲೂ. ಇರಲಿ, ಏನು ಗೊತ್ತಾ ಸರ್, ಒಬ್ಬರು ಕೆಟ್ಟಿದ್ದಾರೆ ಅಂದರೆ ಆಳ್ಗೊಂದು ಇದು ಈಗ ಹೇಳಿಲ್ವಾ ರವಿ ಸತ್ತಿ ಪಾಪ ಅವ್ರ ಕ ಅವ್ರು ಕುಡಿಯೋಕ್ಕೆ ಚಟ ಅಷ್ಟೇ ಹೊರ್ತು ನಮ್ಗೇನಾರು, ನಾನು ಹೇಳಿಲ್ವಾ ಆರ್ಥಿಕವಾಗಿ ತೊಂದರೆ ಇದೆಯಾ, ಅವ್ರ ಅಪ್ಪಂಗೆ ಏನಾರು ಅವ್ರೇನಾರು ಮನೆ ಕಟ್ಟಿದ್ದೀನಿ ಕಣಪ್ಪ ನೀನು ಇಷ್ಟು ಸಾಲ ತಗೋ ಅಥವಾ ಇದು ಮಾಡು, ಯಾರೇನು ವಹಿಸಿದ್ರು? ನನ್ನ ಬದುಕು ನಾನು ನನ್ನ ಗಂಡನ ಜೊತೆ ನನ್ನ ಬದುಕು ನಾವು ಹಾಕ್ಕೊಂಡಿದ್ದು, ದುಡ್ಡಿಗೇನೂ ತೊಂದರೆ ಇರಲಿಲ್ಲ ನಮಗೆ. ಹಾಂ, ಏನಕ್ಕೆ ಜನ ನಿಜ ಕುಡ್ ಕುಡ್ತಕ್ಕೆ ದಾಸರಾದರು. ಚಟ ಅನ್ನೋದು ಬಂದ್ಬಿಟ್ರೆ ಯಾವುದೇ ಕಾರಣಕ್ಕೂ ಬಿಡೋಕ್ಕಾಗಲ್ಲ ಸರ್. ಅದು ಅದು ನಾನು ಹೇಳ್ಬಿಡ್ತೀನಿ. ಮ ಮೆತ್ತಿಗೆ ಒಂದು ಐದು ದಿನ ಕುಡಿತಾ ಇರಲಿಲ್ಲ.
ಜೊತೆಗಿದ್ದಾಗ
ಏ ನನ್ನ ಗಂಡ ಬಿಟ್ಟೇ ಬಿಟ್ರಪ್ಪ ಸರಿ ಹೋದ್ರು ಅಂದ್ಕೊಂಡು ನಾನು ಖುಷಿಯಾಗಿರುವೆ. ಪುನಃ ಮೆತ್ತಿಗೆ ಒಂಚೂರು ಕುಡ್ಕೊಂಡು ಬಿದ್ರು ಅವರು.
ಮತ್ತು ಇತರರು ಒಂದು ಸ್ವಲ್ಪ ಇದ್ದರು.
ಎಕ್ಸಾಕ್ಟ್ಲಿ. ಇವಾಗ ನೀವಾಗಲೇ ಹೇಳಿದ್ರಿ, ಜೊತೆಗಿದ್ದವರು ಇದ್ದಾಗ ಕುಡಿತಾರೆ, ಒಟ್ಟಿಗೆ ಊಟ ಮಾಡ್ತಾರೆ, ತಿಂತಾರೆ, ಸುತ್ತಾರೆ, ಎಲ್ಲ ಥರ ಮಜಾ ಮಾಡ್ತಾರೆ. ಒಬ್ಬ ವ್ಯಕ್ತಿ ತೊಂದರೆಲಿದೆ ಅಂದ ತಕ್ಷಣ ಯಾರೋ ಗ್ರೂಪಲ್ಲಿ ಕೆಂಗೇರಿನಲ್ಲಿ ಕುಡಿದು ಮೋರಿಯಲ್ಲಿ ಬಿದ್ದು ಇವರು ಆಸ್ಪತ್ರೆಯಲ್ಲಿದ್ದಾರೆ,
ಹ್ಞೂ ಬಿದ್ದರು, ಹ್ಞೂ ಆಸ್ಪತ್ರೆಯಲ್ಲಿದ್ದಾರೆ. ಅದು ತೋರಿಸಿದ ತಕ್ಷಣ ಎಷ್ಟು ಬೇಜಾರಾಯಿತು ನನಗೆ ಅಂದರೆ, ಅವ್ರು ಹೇಳೋರು, ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಟಾಕಬೇಕು, ನೀನು ನೀನು ಅಂತ ಯಾರನ್ನ ನೀನು ಹಿಂಗೆ ತೋರಿಸ್ತಾರೆ, ಇನ್ನು ಮೂರು ಬಿಟ್ಟು
ನಮಗೆ ಇನ್ನೊಂದು ಬೆಡ್ ತೋರಿಸುತ್ತೆ.
ಇನ್ನು ಮೂರು ಬಿಟ್ಟು ನಾನೇ ತೋರಿಸ್ತೀನಿ, ನೀನು ಅಂತ ನಾನು ತೋರಿಸ್ದೆ, ಇನ್ನು ಮೂರು ಬಿಟ್ಟು ನೀನು ಸರಿ ಇದೆಯಾ ಫಸ್ಟ್ ನೋಡು ಅಂತ ನಾನು ತೋರಿಸೋದು.
ಕರೆಕ್ಟ್.
ಹಾಂ, ಮತ್ತು ಹೇಳೋರು, ಯಾರನ್ನೂ ನಂಬಾರ್ದು, ಯಾರನ್ನೂ ನಂಬಾರ್ದು. ನಾವು ಏನೇ ಒಂದು ತಪ್ಪು ಮಾಡ್ತೀವಿ ಅಂದರೂ ಯಾರ ಕೈ ಸೇರಿಸೇ ಚಪ್ಪಾಳೆ ಆಗಕ್ಕೆ ಸಾಧ್ಯ, ಒಬ್ಬರು ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾರೇನೇ ಅಂದರೂ ತಲೆ ಕೆಡಿಸ್ಕೋಬಾರ್ದು, ಅದು ಹೇಳೋರು. ಅದು ಯಾವಾಗಲೂ ಹೇಳೋರು. ಯಾಕಂದರೆ ನಾನು ತುಂಬ ಸೂಕ್ಷ್ಮ ಸರ್. ಒಬ್ಬರು ಏನಾರು ಅಂದರೆ ಹಿಂಗಂದರು ಹಂಗಂದರು, ನೀವು ಯಾಕೆ ಹೋಗಿ ಕೇಳಲ್ಲ, ನೀವು ಯಾಕೆ ಇದು ಮಾಡಲ್ಲ ಅಂತ ನಾನು ಕೇಳಿದಾಗ, ಯಾರೇನೇ ಅಂದ್ರು ಇದು ಮಾಡಬೇಡ, ಮೇಲೊಬ್ಬ ಇದ್ದಾನೆ, ಮೇಲೊಬ್ಬ, ನೀನು ಯಾರು ನಂಬ್ಕೊಂಬಂದಿರೋದು ಹೇಳು, ನನ್ನ, ನಿಂಗೆ ಯಾರು ಮುಖ್ಯ ಹೇಳು, ನಾನು.
ಹ್ಞೂ
ಯಾರೇನೇ ಅಂದ್ಕೊಂಡ್ರು ನೀನು ತಲೆ ಕೆಡಿಸ್ಕೋಬೇಡ. ಪ್ರಪ ಇವಾಗ ಒಂದು ಇನ್ನೊಂದು ಇಂಟ್ರ್ಯೂ ಕೊಟ್ಟಿದ್ದೆ ನಾನು, ಏನೇನೋ ಹಾಕಿದ್ರು ಮೂಳೆ ಹುಡ್ಕೊಂಡು ಹೋದರೆ ನಮ್ಮವರೇ, ಮೂಳೆ ಹುಡ್ಕೊಂಡು ಹೋದರೆ ನಮ್ಮವರೇ ಮೆಸೇಜ್ ಮಾಡಿದ್ದು.
ಹ್ಞೂ
ಹಾಂ, ಒಬ್ಬರು ಹೇಳಿಕೆನ ಯಾರೂ ಸಹಿಸಲ್ಲ. ಹಾಂ, ಯಾ ಯಾರೇ ಆಗಲಿ ಸರ್, ಈ ಪ್ರಪಂಚ ಇರೋದೇ ಒಬ್ಬರು ನಿಮ್ಮ ಜೊತೆ ವೆಲ್ವಿಷರಾಗೇ ಇರ್ತೀವಿ, ನಿಮ್ಮ ಜೊತೆ ಚೆನ್ನಾಗೇ ಇರ್ತೀವಿ.
ನಮಗೆ ಶತ್ರುಗಳ ಕಾಟ ಅಲ್ಲಮ್ಮ, ಹಿತಶತ್ರುಗಳ ಕಾಟ ಜಾಸ್ತಿ.
ಹೌದು, ಅದು ಖಂಡಿತವಾಗ್ಲೂ. ನಾನು ಹೇಳಿಲ್ವಾ, ಆಸೆ ಬದುಕು, ಆಸೆ ಅನ್ನೋದು ನಮ್ಮನ್ನ ಬದುಕಿಸ್ಬಿಡುತ್ತೆ. ಹಾಂ, ಆಸೆ ಅನ್ನೋದು ನಾನು ಅಯ್ಯೋ ನನಗೆ ಹೋದಷ್ಟೇ ಕತ್ತಲೆ ಆಗೋಯ್ತು ಜೀವನ, ನಾನು ಏನು ಮಾಡಲೆ, ಅಪ್ಪ ಇಲ್ಲ, ನನ್ಗೆ ದೇವ್ರು ಇಷ್ಟೊಂದು ಕಷ್ಟ ಕೊಟ್ಬಿಟ್ನಲ್ಲ, ನನ್ನ ಪಾಲು ನನ್ನ ಮಗಂಗಾಗೋಯ್ತಲ್ಲ, ನನಗೂ ತಂದೆ ಇಲ್ಲದೆ ನಾವು ನೋವು ಅನುಭವಿಸಿದ್ದೀವಿ. ಆಗ ನಮ್ಮಮ್ಮನ ಪೆನ್ಷನ್ ಸೆಟ್ಲ್ಮೆಂಟ್ಗೆ ಅದು ಇದು ಇರುತ್ತಲ್ವ ಸರ್, ತುಂಬ ಕಷ್ಟ ಅನುಭವಿಸಿದ್ದೀವಿ. ಅದ್ರ ಜೊತೆಗೆ ಇದೇನಪ್ಪ ಇದು, ಅದೇ ಕಷ್ಟ ನನ್ನ ಮಗಂಗೆ ಅನುಭವಿಸೋಕೆ ನಾನು ಬಿಡಲ್ಲ. ನಾನು ಆಗ ನಾನು ಸ್ಟ್ರಾಂಗ್ ಆಯಿತು. ನೋವು ಅನ್ನೋದು ಸ್ಟ್ರಾಂಗ್ ಮಾಡುತ್ತೆ. ಯಾರಿಗೂ ನೋವಿಲ್ಲ ಸರ್, ಒಂದು ನಾನು ಪದ್ಯ ಬರ್ದಿದೆ, ಯಾರಿಗೂ ನೋವಿಲ್ಲ. ಹಾಂ, ಒಬ್ರಿಗೆ ಮಕ್ಕಳಿಲ್ಲ, ಒಬ್ರು ಗಂಡ ಇಲ್ಲ, ಒಬ್ರು ಗಂಡ ಇದ್ರೂ ಬೇರೆ ಥರ ಬದುಕು ಅಲ್ವಾ. ಒಬ್ರಿಗೆಲ್ಲ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ಆರೋಗ್ಯ ಇಲ್ಲ. ಇನ್ನೊಬ್ರು ಮಕ್ಕಳಿದ್ದಾರೆ, ಚಿಂದಂಥ ಮಕ್ಕಳು ಓದಲ್ಲ. ಏನಾದ್ರು ಕುಟುಂಬದಲ್ಲಿ ಒಬ್ರಿಗೆ ಏನೂ ಇಲ್ಲ, ದುಡ್ಕೊಂಡು ಅಲ್ಲೇ ಜೀವನ ಮಾಡಬೇಕು.
ಒಬ್ಬೊಬ್ರು ಬದುಕು ಒಂದೊಂದು. ಇಲ್ಲಿ ಒಬ್ಬೊಬ್ರಿಗೆ ಇನ್ನೊಂದೇನು ಬರುತ್ತೆ, ಓ ಅವ್ನು ಹಂಗೆ ಮಾಡಿದ್ನಾ, ನಾನು ಹಿಂಗೆ, ನಮ್ಮ ಯಜಮಾನ್ರು ಈ ರೂಟ್ಗೆ ಹೋದ್ನಾ, ನಾನು ಈ ರೂಟ್ಗೆ ಹೋಗ್ಬಿಟ್ಟು ನಾನು ಅವನಿಗೆ ಬುದ್ಧಿ ಕಲಿಸ್ಬೇಕು. ಎಲ್ಲ ಥರ ನೋವು. ಈಗ ನಮ್ಮ ಮನೇಲಿ ನೋಡಿ, ನಮ್ಮ ಮನೇಲಿ ಅಪ್ ನಮ್ಮ ಮಾವ ಅವ್ರಿಗೆ ಎಷ್ಟು ನೋವು. ಎರಡು ವರ್ಷದಲ್ಲೇ ಎರಡು ಮಕ್ಕಳು ಇಲ್ಲ ಅಂದರೆ, ಹಾಂ ಈಗ ನಾನು ಹಿಂಗೆ ಹೋಗ್ತಿದ್ದೆ, ಅಯ್ಯೋ ಏನು ಮಾಡ್ತೀಯ ಮಾಲ್ತಿ, ಇಷ್ಟೊಂದು ನೋವಲ್ಲಿದೆಯಲ್ಲ, ಇಷ್ಟೊಂದು ನೋವಲ್ಲಿದೆಯಲ್ಲ, ಏನು ಮಾಡ್ತೀಯಪ್ಪ ನೋವು.
ಪುತ್ರ ಶೋಕ ನಿರಂತರಂ ಅಂತಾರಲ್ಲಮ್ಮ.
ನಾನು ಅಷ್ಟೇ ಬೇರೆಯವ್ರಿಗೂ, ಈಗ ನಮ್ಮ ಆಫೀಸಲ್ಲಿ ಯಾರ್ಯಾರು ಇದ್ದೆ ಎಲ್ಲ, ಅಯ್ಯೋ ಅವ್ರಿಗೆ ಈ ಹಸ್ಬೆಂಡ್ ಇಲ್ಲ ಪಾಪ ಅನ್ನಿಸ್ತಿತ್ತು ನನಗೆ. ಹಿಂಗೆಲ್ಲ ಏನಪ್ಪ ಜೀವನ ಮಾಡೋದು. ಈಗ ಈಗ ನಾವೇ ಅದು ಅನುಭವಿಸ್ದಾಗ ನಾವೇ ಅನುಭವಿಸ್ದಾಗ ನೋವು ಯಾರಿಗಿರಲ್ಲ ಸರ್. ಏನೋ ಒಂದೊಂದು ಹೊಟ್ಟೆ ಜೀವನಕ್ಕೆ ಎಲ್ಲ ಮಾಡೋದೆಲ್ಲ ಹೊಟ್ಟೆ ಜೀವನಕ್ಕೆ. ಆ ನೋವು ಇದ್ರೂ ನಮ್ಮನ್ನ ಸ್ಟ್ರಾಂಗ್ ಮಾಡುತ್ತೆ.
ಕರೆಕ್ಟ್,
ಈಗ ನಾನು ಈಗ ರವಿ ಇಲ್ಲ ಅಂತ ನಾನು ಸೀರೆ ತೊಗೊಳೋದು ಬಿಟ್ಬಿಡ್ತೀನ, ಒಡವೆ ತೊಗೊಳೋದು ಬಿಟ್ಬಿಡ್ತೀನ, ನನ್ನ ಮಗನ ಓದಿಸೋ ಬಿಡ್ತೀನ, ಹೋಟ್ಲಲ್ಲಿ ಹೋಗಿ ತಿನ್ನೋದು ಬಿಟ್ಬಿಡ್ತೀನ? ಚಾನ್ಸೇ ಇಲ್ಲ. ಜನಕ್ಕೆ ಎದುರ್ಬಾರ್ದು ನಾವು. ಹೋಟ್ಲಿಗೆ ಹೋದು ಊಟ ಮಾಡ್ದಷ್ಟೇ ತಪ್ಪ, ಬದುಕು ತಪ್ಪ ಅದು.
ಖಂಡಿತ ತಪ್ಪಲ್ಲ.
ಏನೇ ಅವರಿಲ್ಲ ಅಂತ ನಾನು ಏನೂ ಮಾಡೋಕೆ, ಊಟ ಮಾಡದೆ ಎಷ್ಟು ದಿನ ಇರ್ಬೋದು ಆ ನೋವಲ್ಲಿ? ನಾವು ಬದುಕು ಕಟ್ಕೊಳ್ಳೇಬೇಕಲ್ವಾ? ಹ್ಞೂ
ಖಂಡಿತ ನೀವು ಆ ಬದುಕು ಕಟ್ಕೊಂಡಿರೋ ರೀತಿನೇ ಅದ್ಭುತ.
ಅಲ್ವಾ?
ನಾನು ಅದನ್ನು ಮಾತಾಡಲೇಬೇಕು. ಅದಕ್ಕೆ ಮುಂಚೆ ಒಂದು ತಾಯಿ ತಂದೆಗೆ, ಅಂದರೆ ಪುತ್ರ ಶೋಕ ನಿರಂತರಂ ಅಂತಾರೆ, ನಿಮ್ಮದು ಒಂದು ಕಡೆ ನೋವಾದರೆ ಅವರ ತಂದೆ ತಾಯಿಗೆ ರವಿಯ ಅಗಲಿಕೆ ತುಂಬ ಹೊಡೆತ ಆಗಿರಬೇಕು ಅನ್ಕೋತೀನಿ.
ಅವನಿಗೆ ಈಗಲೂ ಆ ಫೀಲ್ಗಳಿದೆ. ಯಾರ್ಯಾರು ಮಕ್ಕಳು ಅವ್ರ ಅಪ್ಪಂದಿರು ಕರ್ಕೊಂಡು ಹೋದ್ರೆ, ಅಮ್ಮ ಇಷ್ಟೊತ್ತಲ್ಲಿ ನೀನು ಬರ್ತೀಯಮ್ಮ, ಜೋಪಾನ ಅಮ್ಮ ಜೋಪಾನ ಅಂದರೆ ನನ್ನ ಕರ್ಕೊಂಡು ಹೋಗಕ್ಕೆ ನೀ ಬರ್ತೀಯೋ, ನಾನು ಬೇರೆ ಫ್ರೆಂಡ್ಸ್ ಅಪ್ಪನ ಜೊತೆನೇ ಬಂದ್ಬಿಡ್ಲು. ಹ್ಞೂ ಅದು ಸರ್ ಅನುಭವಿಸೋರಿಗೆ ಆ ನೋವುಗಳು ಗೊತ್ತು.